ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಹಾಶಿವರಾತ್ರಿ ದಿನ ಐದು ಮುಖವುಳ್ಳಂತಹ ಶಿವನನ್ನು ಯಾಕೆ ಪೂಜೆ ಮಾಡಬೇಕು ಏನನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಹಾಶಿವರಾತ್ರಿ ನೋಡ್ರಿ, ಶಿವನಿಗೆ ಸಂಬಂಧಪಟ್ಟಿರುವಂಥ ಮುಖ್ಯವಾದ ದಿನ. ಮತ್ತು ಈ ದಿನ ಏನಪ್ಪ ಅಂದ್ರೆ ರಾತ್ರಿ ಸಮಯದಲ್ಲಿ ಶಿವನನ್ನು ಪೂಜೆ ಮಾಡೋದು ಪ್ರಯೋಜನಕಾರಿ ಅಂತ ಹೇಳ್ಬೋದು ನೋಡ್ರಿ. ಹಾಗಾಗಿ ಪಂಚಮುಖಿ ಶಿವಲಿಂಗವನ್ನು ಯಾಕೆ ಆಯ್ದುಕೊಳ್ಬೇಕು ಮತ್ತು ಮಹಾಶಿವರಾತ್ರಿ ದಿವಸ ಪಂಚಮುಖಿ ಶಿವನನ್ನು ಯಾಕೆ ಪೂಜೆ ಮಾಡಬೇಕು ಅನ್ನೋದನ್ನು ನೋಡೋಣ. ಮಹಾಶಿವರಾತ್ರಿ ದಿನ ನೋಡ್ರಿ, ಪಂಚಮುಖಿ ಶಿವನನ್ನು ಪೂಜಿಸುವಂಥ ವಿಧಾನ, ಸಮಯ ಏನು, ಪ್ರಯೋಜನ ಏನು ಅನ್ನೋದನ್ನು ನೋಡೋಣ. ಮಹಾಶಿವರಾತ್ರಿ ಅಂದರೆ ಕೇವಲ ಶಿವನ ಆರಾಧನೆ ಮಾಡುವಂಥ ದಿನ ಅಲ್ಲ ನೋಡ್ರಿ. ಬದಲಾಗಿ ಇದು ಏನಪ್ಪ ಅಂದರೆ ಶಿವನ ಅಂಶಗಳು ಸಂಪೂರ್ಣವಾಗಿ ಜಾಗೃತವಾಗಿರುವಂತಹ ರಾತ್ರಿ ಅಂತಲೇ ಪರಿಗಣನೆ ಮಾಡ್ತಾರೆ. ಸಾಮಾನ್ಯ ದಿನಗಳಲ್ಲಿ ಏನಪ್ಪ ಅಂದರೆ ಶಿವನು ಏಕರೂಪದಲ್ಲಿ ಅಂದರೆ ತನ್ನ ಒಂದು ರೂಪದಲ್ಲಿ ಬ್ರಹ್ಮಾಂಡವನ್ನು ಆಳಿದ್ರೆ, ಮಹಾಶಿವರಾತ್ರಿ ದಿವಸ ಶಿವ ಏನಪ್ಪ ಅಂದ್ರೆ ಐದು ಮುಖಗಳ ರೂಪದಲ್ಲಿ ಬ್ರಹ್ಮಾಂಡವನ್ನು ಆಳ್ತಾನೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ. ಹೀಗಾಗಿ ಶಿವಪುರಾಣ ಮತ್ತು ಲಿಂಗ ಪುರಾಣ ಈ ಒಂದು ವಿಷಯದ ಬಗ್ಗೆ ವಿವರಣೆಯನ್ನು ಕೊಡ್ತವೆ. ಮತ್ತು ಹಾಗಾಗಿ ಏನಂತಂದ್ರೆ ಮಹಾಶಿವರಾತ್ರಿ ಹಬ್ಬದ ದಿನ ಪಂಚಮುಖಿ ಶಿವನನ್ನು ಅಂದರೆ ಐದು ಮುಖವುಳ್ಳ ಶಿವನನ್ನು ಪೂಜೆ ಮಾಡಬೇಕು ಅನ್ನುವಂಥ ಒಂದು ನಿಯಮ ಐತಿ. ಈ ಮಹಾಶಿವರಾತ್ರಿ ದಿವಸ ಪಂಚಮುಖಿ ಶಿವನನ್ನು ಪೂಜೆ ಮಾಡೋದ್ರಿಂದ ಅತ್ಯಂತ ಪರಿಣಾಮಕಾರಿ ಮತ್ತು ಫಲಿತಾಂಶವನ್ನು ನಾವು ಪಡ್ಕೋಬಹುದು ನೋಡ್ರಿ. ಮಹಾಶಿವರಾತ್ರಿ ದಿವಸ ಪಂಚಮುಖಿ ಶಿವನನ್ನು ಯಾಕೆ ಪೂಜೆ ಮಾಡಬೇಕು ಅನ್ನೋದನ್ನು ನೋಡೋಣಂತೆ. ಶಿವನ ಒಂದು ಸಂಪೂರ್ಣ ಮತ್ತು ಶಕ್ತಿಶಾಲಿ ರೂಪದಲ್ಲಿ ಏನಪ್ಪ ಅಂದ್ರೆ ಆತನ ಐದು ಮುಖವುಳ್ಳ ಅಥವಾ ಪಂಚಮುಖಿ ರೂಪ ಒಂದು ಅಂತಂದು ಸನಾತನ ಸಂಪ್ರದಾಯದೊಳಗೆ ಹೇಳ್ತಾರೆ ಮತ್ತು ಅದು ಶಿವಪುರಾಣದೊಳಗೆ. ಹೀಗಾಗಿ ನೋಡ್ರಿ, ನಾವು ಪಂಚಮುಖಿ ಶಿವನಿಗೆ ಸಂಬಂಧಿಸಿರುವಂಥ ಸಾಕಷ್ಟು ವಿಚಾರಗಳನ್ನು ಅದರ ಅದರಲ್ಲಿ ಸಿಗ್ತಾವೆ. ಮತ್ತು ಶಿವನ ಈ ರೂಪ ನೋಡ್ರಿ, ಕೇವಲ ಐದು ದಿಕ್ಕುಗಳನ್ನು ಮಾತ್ರ ಅಲ್ಲ, ಸೃಷ್ಟಿ, ಸಂರಕ್ಷಣೆ, ವಿನಾಶ ಮತ್ತು ಕಣ್ಮರೆ, ಅನುಗ್ರಹದ ಕೆಲವೊಂದು ದೈವಿಕ ಕ್ರಿಯೆಗಳನ್ನು ಇದು ಪ್ರತಿನಿಧಿಸುತ್ತೆ ನೋಡ್ರಿ. ಇದು ಐದು ಮುಖದ ಶಿವನನ್ನು ಪೂಜೆ ಮಾಡೋದ್ರಿಂದ ಭಕ್ತನಿಗೇನಪ್ಪ ಅಂದ್ರೆ ಆಧ್ಯಾತ್ಮಿಕ ಪ್ರಗತಿ ಸಾಧಿಸಲು ಸಹಾಯ ಆಗುತ್ತೆ. ಅದರ ಜೊತೆಗೆ ಭಯದಿಂದ ಮುಕ್ತಿ ಸಿಗುತ್ತೆ ಮತ್ತು ಜ್ಞಾನೋದಯವನ್ನು ಸಾಧಿಸಬೇಕು ಅಂತ ಇದ್ರಪ್ಪ ಅಂತಂದರೆ ಅದಕ್ಕೂ ಕೂಡ ಇದು ಪ್ರಯೋಜನಕಾರಿ ನೋಡ್ರಿ. ಮಹಾಶಿವರಾತ್ರಿ ಹಬ್ಬದ ದಿವಸ ಪಂಚಮುಖಿ ಶಿವನನ್ನು ಪೂಜೆ ಮಾಡೋದು ಅತ್ಯಂತ ಫಲಪ್ರದ ಅಂತಲೇ ಪರಿಗಣಿಸಲಾಗುತ್ತೆ. ಮತ್ತು ನೋಡ್ರಿ, ಮಹಾಶಿವರಾತ್ರಿ ಹಬ್ಬದ ಮಹತ್ವವನ್ನು ನೋಡೋದಾತಪ್ಪ ಅಂದರೆ ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವಂಥ ಹಬ್ಬದಲ್ಲಿ ಹೆಚ್ಚಿನ ಒಂದು ಮಹತ್ವವನ್ನು ಪಡ್ಕೊಂಡಿರುವಂಥದ್ದು ಶಿವರಾತ್ರಿ. ಸೂರ್ಯೋದಯ ಸಮಯದಲ್ಲಿ ಅಥವಾ ಮುಂಜಾನೆ ಸಮಯದಲ್ಲಿ ಕೆಲವೊಂದು ಹಬ್ಬಗಳನ್ನು ಆಚರಣೆಯನ್ನು ಮಾಡಲಾಗುತ್ತೆ ನೋಡಿರಿ. ಆದ್ರೆ ವಿಶೇಷ ಏನಪ್ಪ ಅಂತಂದರೆ ಶಿವರಾತ್ರಿ ಹಬ್ಬವನ್ನು ರಾತ್ರಿ ಸಮಯದಲ್ಲಿ ಆಚರಣೆ ಮಾಡೋದ್ರಿಂದ ಹೆಚ್ಚು ವಿಶಿಷ್ಟ ಅಂತಲೇ ಹೇಳ್ಬೋದು. ಶಿವರಾತ್ರಿ ಅಂತಂದ್ರೆ ತಾಮಸ ಗುಣ, ದುರ್ಬಲವಾಗಿರುವಂಥ ರಜೋಗುಣ ಅಥವಾ ರಜಸ್ಸು ಗುಣ ಅಂತಂದು ಹೇಳ್ತಾರೆ. ಮತ್ತು ಶಾಂತವಾಗಿರುವಂಥ ಸತ್ವಗುಣ ಉತ್ತುಂಗದಲ್ಲಿರುವಂಥ ರಾತ್ರಿ ಅಂತಲೇ ಹೇಳ್ತಾರೆ ನೋಡ್ರಿ. ಈ ರಾತ್ರಿ ಏನಪ್ಪ ಅಂದ್ರೆ ಸಾಧಕನ ಒಂದು ಸುಪ್ತ ಪ್ರಜ್ಞೆಯನ್ನು ಶಿವನ ಅಂಶದೊಂದಿಗೆ ಸಂಪರ್ಕಿಸಲು ಸಹಾಯ ಮಾಡುತ್ತೆ ಅಂತಂದು ಹೇಳ್ತಾರೆ. ಮತ್ತು ಈ ರಾತ್ರಿಯಲ್ಲಿ ಶಿವನ ಐದು ಮುಖಗಳಂದರೆ ಪಂಚಮುಖಿ ಶಿವ ಏನಪ್ಪ ಅಂದರೆ ಸಕ್ರಿಯನಾಗಿರ್ತಾನೆ. ಶಿವನ ಈ ಐದು ಮುಖಕ್ಕೂ ಮಹಾಶಿವರಾತ್ರಿಗೆ ಏನಪ್ಪ ಅಂದ್ರೆ ಇರುವಂಥ ಸಂಬಂಧ ಏನು ಅಂತ ನೋಡೋದಾತಪ್ಪ ಅಂದ್ರೆ ಶಿವನ ಐದು ಮುಖಗಳು ನೋಡ್ರಿ ಮಹಾಶಿವರಾತ್ರಿ ದಿವಸ ಸಕ್ರಿಯ ಆಗಿರ್ತವೆ. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಈ ಐದು ಮುಖಗಳು ಅದರದ್ದೇ ಆದಂಥ ಒಂದು ಪ್ರತ್ಯೇಕ ಹೆಸರು ಮತ್ತು ಮಹತ್ವವನ್ನು ಕೂಡ ಪಡ್ಕೊಂಡಿರ್ತಾವಂತ ಹೇಳ್ಬೋದು. ಶಿವನ ಈ ಐದು ಮುಖಗಳಂತಂದರೆ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನ್ಯ ಅಂತ. ಈ ಶಿವನ ಐದು ಮುಖಗಳು ಕೇವಲ ಐದು ದಿಕ್ಕನ್ನು ಪ್ರತಿನಿಧಿಸೋದಿಲ್ಲ, ಬದಲಾಗಿ ವ್ಯಕ್ತಿಯ ಜೀವನದ ಮೂಲಭೂತ ಆಯಾಮಗಳನ್ನು ಕೂಡ ಇದು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ಇದಿಷ್ಟೇನಪ್ಪ ಅಂತಂದ್ರೆ ಐದು ಮುಖವನ್ನು ಯಾಕೆ ಪೂಜೆ ಮಾಡಬೇಕು ಅನ್ನೋದು. ಮತ್ತು ಈ ಐದು ಮುಖಗಳು ನೋಡ್ರಿ ಮಹಾಶಿವರಾತ್ರಿ ದಿನದಂದು ರಾತ್ರಿ ಏಕಕಾಲದಲ್ಲಿ ಸಕ್ರಿಯಗೊಳ್ತದೆ ಅನ್ನುವಂಥ ಒಂದು ನಂಬಿಕೆ ಇರುತ್ತೆ. ಹಾಗಾಗಿ ನಾನು ನೋಡ್ರಿ ಮಹಾಶಿವರಾತ್ರಿ ದಿವಸ ಐದು ಮುಖದ ಶಿವನನ್ನು ಪೂಜೆ ಮಾಡೋದ್ರಿಂದ ಆಸೆಗಳು ಶೀಘ್ರದಲ್ಲಿಯೇ ಈಡೇರುತ್ತೆ ಮತ್ತು ಸಮತೋಲಿತ ಜೀವನವನ್ನು ಸಾಧಿಸಲು ಸಹಕಾರಿ ಅಂತಲೇ ಹೇಳ್ಬೋದು ನೋಡ್ರಿ. ಮಹಾಶಿವರಾತ್ರಿ ಪೂಜೆಯನ್ನು ಸಿದ್ಧಿ ಪೂಜೆ ಅಂತಲೂ ಕೂಡ ಕರೀತಾರೆ. ಮಹಾಶಿವರಾತ್ರಿ ದಿನ ನೋಡ್ರಿ ಶಿವಭಕ್ತರೇನಪ್ಪ ಅಂದ್ರೆ ರಾತ್ರಿ ಇಡೀ ಜಾಗರಣೆಯನ್ನು ಮಾಡ್ತಾರೆ, ಎಚ್ಚರ ಆಗಿದ್ದು ಶಿವನ ಐದು ಮುಖಗಳನ್ನು ಕೂಡ ಪೂಜೆ ಮಾಡ್ತಾರೆ. ಮತ್ತು ಗ್ರಹದೋಷವನ್ನು ಕಡಿಮೆ ಮಾಡುತ್ತೆ ಈ ದಿವಸ. ಮತ್ತು ಹಾಗೆ ಕಾಲದ ಭಯವನ್ನು ಕೂಡ ಶಾಂತಗೊಳಿಸಲು ಸಹಾಯಕಾರಿ ಅಂತಲೇ ಹೇಳ್ಬೋದು ನೋಡ್ರಿ. ಹಾಗಾಗಿ ಇದನ್ನು ಸಿದ್ಧ ಪೂಜೆ ಅಂತಂದು ಕರೀತಾರೆ. ಮಹಾಶಿವರಾತ್ರಿ ಏನಪ್ಪ ಅಂದ್ರೆ ತುಂಬಾ ವಿಶೇಷ. ಯಾಕಪ್ಪ ಅಂತಂದ್ರೆ ಸನ್ಯಾಸಿಗಳು, ತಪಸ್ವಿಗಳಿಗೆ ಅಷ್ಟೇ ಇದು ಸೀಮಿತ ಆಗಿಲ್ಲ, ಮತ್ತು ಗೃಹಸ್ಥರಿಗೂ ಕೂಡ ಇದು ಪ್ರಮುಖವಾದಂಥ ಪೂಜೆ ಅಂತಲೇ ಹೇಳ್ಬೋದು. ಗೃಹಸ್ಥರು ಕೂಡ ಮಹಾಶಿವರಾತ್ರಿ ದಿವಸ ರಾತ್ರಿ ಪೂಜೆಯನ್ನು ಮಾಡೋದ್ರಿಂದ ಸಂಪತ್ತು ಮತ್ತು ಸ್ಥಿರತೆಯನ್ನು ತಂದುಕೊಳ್ತಾರೆ ಮತ್ತು ದಾಂಪತ್ಯ ಜೀವನದಲ್ಲಿ ಸಮತೋಲನವನ್ನು ಕೂಡ ಸಾಧಿಸ್ತಾರೆ ಅನ್ನುವಂಥ ಒಂದು ನಂಬಿಕೆ ನೋಡ್ರಿ. ಹೀಗಾಗಿ ಮಹಾಶಿವರಾತ್ರಿ ದಿವಸ ಐದು ಮುಖದ ಲಿಂಗವನ್ನು, ಶಿವಲಿಂಗವನ್ನು ಅಥವಾ ವಿಗ್ರಹವನ್ನು ಪೂಜೆ ಮಾಡೋದು ಶುಭ ಅಂತಲೇ ಪರಿಗಣನೆ ಮಾಡ್ತಾರೆ. ಮತ್ತು ಈ ಒಂದು ಐದು ಮುಖದ ಶಿವಲಿಂಗವನ್ನು ಪೂಜೆ ಮಾಡೋದು ಹೇಗೆ ಅಂತ ನೋಡೋದಾತ ಕೇಳೋದಾತಂದ್ರೆ, ಶಿವಲಿಂಗವನ್ನು ಪೂಜಿಸೋದಕ್ಕೂ ಮುನ್ನ ಏನಂದ್ರೆ ಶುದ್ಧರಾಗಿ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಪೂಜೆಯನ್ನು ಮಾಡಬೇಕು. ಮತ್ತು ಪಂಚಮುಖಿ ಶಿವಲಿಂಗಕ್ಕೆ ನೀರು, ಹಾಲು ಮತ್ತು ಬಿಲ್ವಪತ್ರೆಯನ್ನು ಅರ್ಪಿಸಬೇಕು ನೋಡ್ರಿ. ಪಂಚಮುಖಿ ಶಿವಲಿಂಗವನ್ನು ಪೂಜಿಸುವಂಥ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಅನ್ನುವಂಥ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡಬೇಕು.
ಇದಿಷ್ಟೇನಪ್ಪ ಅಂತಂದರೆ ಈ ಒಂದು ಶಿವರಾತ್ರಿಯ ಒಂದು ಪಂಚಮುಖಿ ಶಿವನ ವಿಶೇಷ ನೋಡ್ರಿ. ರಾತ್ರಿ ಸಮಯದಲ್ಲಿ ಶಿವನ ಐದು ಮುಖಗಳು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಜಾಗರಣೆಯೊಂದಿಗೆ ಪಂಚಮುಖಿ ಶಿವನನ್ನು ಪೂಜಿಸೋದು ಶುಭ. ಮತ್ತು ಮಹಾರಾ ಮಹಾಶಿವರಾತ್ರಿ ದಿನ ನೋಡ್ರಿ, ರಾತ್ರಿ ಸಮಯದಲ್ಲಿ ಮಾಡುವ ಈ ಒಂದು ಪಂಚಮುಖಿ ಶಿವ ಪೂಜೆ ಏನಪ್ಪ ಅಂದ್ರೆ ನಮ್ಮ ದೇಹ, ಮನಸ್ಸು, ಕುಟುಂಬ ಮತ್ತು ಆತ್ಮವನ್ನು ಕೂಡ ಶುದ್ಧೀಕರಿಸಲು ಸಹಾಯ ಮಾಡುತ್ತೆ ನೋಡ್ರಿ. ಇದಿಷ್ಟನ್ನು ಪಂಚಮುಖಿ ಶಿವಲಿಂಗವನ್ನು ಯಾಕೆ ಪೂಜಿಸಬೇಕು ಅನ್ನುವಂಥ ಒಂದು ಮಾಹಿತಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಹಾಗೇ ಶಿವರಾತ್ರಿ ಸಂಬಂಧಪಟ್ಟಿರುವಂತಹ ವಿಡಿಯೋ ಮತ್ತು ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಹೊಸ ಒಂದು ವಿಷಯದೊಂದಿಗೆ ಸಿಗ್ತೀನಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಕಮೆಂಟ್ ಹಾಕಿರಿ, ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.